ಸಾಡೆ ಸಾತ್ ಸಂಕಷ್ಟ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸಾಡೆ ಸಾತ್ ಯಾರನ್ನೆಲ್ಲ ಬಾಧಿಸ್ತಾ ಇದೆ, ಶನೇಶ್ವರನ್ನ ಆರಾಧಿಸೋದು ಹೇಗೆ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಈಗ ಸಮಯ ಬಂದಿರೋದು ಆ ಪರಿಹಾರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋ ಸಮಯ. ಶಾಸ್ತ್ರಿಗಳೇ, ತಾವು ಸಾಕಷ್ಟು ವಿವರಣೆಯನ್ನು ಕೊಟ್ಟರು ಹೇಗೆ ಸಾಡೆ ಸಾತ್ ಅಂದ್ರೆ ಏನು ಅನ್ನೋದು, ಯಾರ್ಯಾರನ್ನು ಬಾಧಿಸುತ್ತೆ ಅಂತ. ಆದರೆ ಒಂದು ಮಾರ್ಗ ಬೇಕೇ ಬೇಕು ಅದರಿಂದ ಹೊರಬರೋದಕ್ಕೆ, ಸಂಕಷ್ಟ ಪರಿಹಾರಕ್ಕೆ ಏನೇನು ಮಾರ್ಗಗಳಿದೆ?
ತುಂಬ ಮಾರ್ಗಗಳಿದ್ದಾವೆ. ವೇದೋಕ್ತವಾಗಿ ಹವನಾದಿಗಳನ್ನು ಮಾಡಿಸೋದ್ರಿಂದ ಹಿಡಿದು, ಜಪ ಮಂತ್ರ ಜಪಗಳನ್ನು ಮಾಡುವುದರಿಂದ ಹಿಡಿದು, ದಾನಗಳನ್ನು ಮಾಡುವುದರಿಂದ ಹಿಡಿದು, ದೇವಸ್ಥಾನ ದರ್ಶನದವರೆಗೆ ಅಷ್ಟು ಮಾರ್ಗಗಳನ್ನು ನಮ್ಮ ಋಷಿಗಳು ಸೂಚಿಸಿದ್ದಾರೆ. ನೀವು ಶನೈಶ್ಚರನ ಬಾಧೆ ತೀವ್ರವಾಗಿದೆ ಅಂದ ಪಕ್ಷದಲ್ಲಿ ಶನೈಶ್ಚರ ಜಪ 23,000 ಸಂಖ್ಯೆಯಲ್ಲಿ ಅವನ ಮಂತ್ರವನ್ನು ಜಪಿಸಬೇಕು ಅಂತಿದೆ, ಶನಿ ಮಂತ್ರಗಳನ್ನು. ಆಮೇಲೆ ತದ್ದಶಾಂಶ ಹೋಮ, ಈ ರೀತಿಯ ಒಂದು ಕ್ರಮ ಇದೆ. ಅಥವಾ ಜಾತಕವನ್ನು ನೋಡಿಕೊಂಡು ಅದು ವಿಷ್ಣು ಸಂಬಂಧಿನ ಶಿವ ಸಂಬಂಧಿನ ಆರಾಧನೆಗಳು ಯಾವುದು ಅಂತ ಪರಿಶೀಲನೆ ಮಾಡಲಿಕ್ಕೆ ಅವಕಾಶ ಇರುತ್ತದೆ. ಹೀಗಾಗಿ ಜಾತಕ ನೋಡಿಕೊಂಡು ಕೆಲವೊಮ್ಮೆ ಪರಿಹಾರವನ್ನು ನೋಡಬೇಕಾಗತ್ತೆ. ಅಂತೂ ಹೋಮ ಶನೈಶ್ಚರ ಹವನದಿಂದ ಶನೈಶ್ಚರನ ಕಾಟದಿಂದ ಮುಕ್ತರಾಗಬಹುದು, ಅದರಲ್ಲಿ ಸಂಶಯ ಇಲ್ಲ. ನಮಗೆ ಬುದ್ಧಿ ಬರ್ತದೆ, ಯಾವ ನಿರ್ಣಯ ತಗೊಳ್ಬೇಕು ಅನ್ನೋ ಶಕ್ತಿಯನ್ನು ಶನೈಶ್ಚರ ತಂದುಕೊಡ್ತಾನೆ. ಇನ್ನು ಎರಡನೇ ಹಂತ ಶನೈಶ್ಚರ ಜಪವನ್ನು ಮಾಡ್ತಕ್ಕಂಥದ್ದು. ಶನೈಶ್ಚರ ಮಂತ್ರ ಆಗಬಹುದು ಅಥವಾ ಶನೈಶ್ಚರ ಅಷ್ಟೋತ್ತರ ನಾಮಾವಳಿಗಳನ್ನು ಹೇಳ್ಕೊಳ್ಬಹುದು ಈ ರೀತಿ, ಅಥವಾ ಆಂಜನೇಯನ ಮಂತ್ರವನ್ನು ಕೂಡ ಹೇಳಿಕೊಳ್ಬಹುದು. ಆಂಜನೇಯ ಮಾಲಾಸ್ತುತಿಯನ್ನು ಅಥವಾ ಮೂಲ ಮಂತ್ರವನ್ನು ಜಪಿಸ್ತಕ್ಕಂಥದ್ದು. ಇದು ಮಂತ್ರ ಪರಿಹಾರ, ಅಂದರೆ ಜಪ ರೀತಿಯಲ್ಲಿ ನಾವು ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ದಾನ, ಸಾಮಾನ್ಯವಾಗಿ ಹೆಚ್ಚಿನ ಜನ ಬರ್ತಕ್ಕಂಥದ್ದು ಈ ಕೆಟಗರಿಗೆ. ದಾನ ಕೊಡೋದು ಸ್ವಲ್ಪ ಸುಲಭವಾಗಿದೆ ಅನ್ನೋ ಕಾರಣಕ್ಕೆ. ಹೀಗಾಗಿ ಶನಿ ಮಂದಿರಕ್ಕೆ ನೀವು ಎಳ್ಳನ್ನು ದಾನ ಮಾಡಬಹುದು. ಎಳ್ಳೆಣ್ಣೆಯನ್ನು ಕೊಟ್ಟು ಬರ್ತಕ್ಕಂಥದ್ದಾಗಬಹುದು. ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ದೀಪ ಸಹಿತ ದಾನ ಮಾಡ್ತಕ್ಕಂಥದ್ದಾಗಬಹುದು. ಒಂದು ಕಬ್ಬಿಣ ದಾನ ಮಾಡ್ತಕ್ಕಂಥದ್ದಾಗಬಹುದು. ಒಂದು ಬಾಣಲೆಯಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಮುಖ ನೋಡಿಕೊಂಡು ಅದರ ದಾನ ಮಾಡ್ತಕ್ಕಂಥದ್ದಾಗಬಹುದು. ಇದಕ್ಕೆಲ್ಲ ಒಂದು ಕ್ರಮ ಇದೆ. ಆ ಕ್ರಮವನ್ನು ಅಲ್ಲಿ ನೀವು ಎಲ್ಲಿ ಶನೈಶ್ಚರ ಮಂದಿರಕ್ಕೆ ಹೋಗ್ತೀರೋ ಆ ಮಂದಿರದಲ್ಲಿ ಕೇಳಿಕೊಂಡು, ಎಲ್ಲದಕ್ಕೆ ಒಂದು ವಿಧಾನ ಅಂತ ಇರುತ್ತೆ. ನಾವು ಸುಮ್ಮನೆ, ಈಗ ಉದಾಹರಣೆಗೆ ಕರೆಂಟ್ ಬಿಲ್ ಕಟ್ಟುವ ಸಂದರ್ಭದಲ್ಲೇ ಯಾವುದೋ ಒಂದು ಮೂಲಕ ಕಟ್ಟಬೇಕು. ನಾವು ಸುಮ್ಮನೆ ತಡಾರ್ ಅಂತ ಏನೂ ಮಾಡಲಿಕ್ಕಾಗಲ್ಲ. ಹಣ ಇದೆ ನನ್ನ ಜೋಬಲ್ಲಿ ಹೌದು ಅಂತ ಹಣ ಇನ್ನೆಲ್ಲೋ ಪೋಸ್ಟ್ ಬಾಕ್ಸಿಗೆ ಹಾಕ್ತೀವಲ್ಲ, ಆ ರೀತಿಯಲ್ಲಿ ಹಣ ಹಾಕೋಕ್ಕಾಗಲ್ಲ. ಇಂಥದ್ದೇ ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಒಂದು ಸ್ಥಳ ಇರ್ತದೆ, ಅಲ್ಲಿ ಹೋಗಿ ನಾವು ಅದನ್ನು ಕೊಡಬೇಕು, ಜಮಾ ಮಾಡಬೇಕಾಗತ್ತೆ. ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಸುಮ್ಮನೆ ಕೊಟ್ಟು ಬಂದುಬಿಡೋದು ಅದು ಪ್ರಯೋಜನ ಆಗೋದಿಲ್ಲ. ನೀವು ಸಂಕಲ್ಪವನ್ನು ಮಾಡಿಸಬೇಕು. ಸಂಕಲ್ಪ ಮಾಡಿಸಿ ಯಾವ ತೊಂದರೆ ಆಗಿದೆ ಆ ತೊಂದರೆಯ ನಿವೃತ್ತಿಯರ್ಥಂ ಅಂತ ಸಂಕಲ್ಪ ಮಾಡ್ತಾರೆ. ಆ ತೊಂದರೆಯನ್ನು ಕಳೆಯುವ ಕಾರಣದಿಂದಾಗಿ ಅಪ್ಪ ಅಂತ ನಾವು ಒಂದು ಗುರಿ ಏನು ನಮ್ಮದು, ಯಾವ ಸಂಕಟ ಇದೆ ಅದರಿಂದ ಹೊರಗೆ ಬರೋದು ನಮ್ಮ ಗುರಿಯಾಗಿದೆ. ಹೀಗಾಗಿ ಆ ಗುರಿಯನ್ನು ಅಲ್ಲಿ ಭಗವಂತನ ಮುಂದೆ ನಿವೇದನೆ ಮಾಡಿಕೊಳ್ಬೇಕು. ಅದು ಮನಸ್ಸಿನಿಂದ ಆಗಬಹುದು, ಮಂತ್ರದಿಂದ ಆಗಬಹುದು, ಅದು ನಮ್ಮ ನಮ್ಮ ಶಕ್ತಿಗಳಿಗೆ ಬಿಡುತ್ತೆ.
ಈ ರೀತಿಯಲ್ಲಿ ಅಲ್ಲೇ ಹೋಗಿ ದಾನ ಮಾಡ್ತಕ್ಕಂಥದ್ದು. ಮತ್ತು ಬಹಳ ಬಹಳ ಸರಳವಾದದ್ದು, ಇನ್ನೂ ಅತೀ ಸರಳವಾಗಿರ್ತಕ್ಕಂಥದ್ದು ದೇವಾಲಯ ದರ್ಶನಗಳು. ಶನಿ ಮಂದಿರಕ್ಕೆ ಹೋಗ್ತೀವಿ, ಏನೂ ಇಲ್ಲ, ಬಡವನಿಗೂ ಸಮಸ್ಯೆ ಬಂದ್ಬಿಡುತ್ತೆ, ಅಂಥವನು ಏನು ಮಾಡ್ಬಹುದಪ್ಪ ಅಂದರೆ ಒಂದು ಪ್ರದಕ್ಷಿಣೆ ಹಾಕಬಹುದು. ಅದರ ಹೊರತಾಗಿ ಇನ್ನು ಕೊನೆಯದು ಅಶ್ವತ್ಥ ಸಮಯ ಇದೆಯೇ ಇಲ್ಲ ಅಂದ್ಕೋತೀನಿ. ಅಶ್ವತ್ಥ ವೃಕ್ಷ, ಶನೇಶ್ವರ ದೇವಸ್ಥಾನದಲ್ಲಿ ಒಂದು ಅಶ್ವತ್ಥ ವೃಕ್ಷ ಇದ್ದರೆ ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಹಾಕೋದು, 9 ಪ್ರದಕ್ಷಿಣೆ ಹಾಕೋದು, ಇದು ಯಾರಿಗೆ ಕಷ್ಟ? ಎಲ್ಲರಿಗೂ ಸುಲಭವಾಗಿರ್ತಕ್ಕಂಥದ್ದು.
ನಿಜ
ಇಂಥ ಪ್ರಯತ್ನಗಳನ್ನು ನೋಡಿ, ಸರಳವಾಗಿರೋದ್ರಿಂದ ಉತ್ತಮವಾಗಿರ್ತಕ್ಕಂಥ ಪರಿಹಾರದವರೆಗೆ ಅನೇಕ ಮಾರ್ಗಗಳನ್ನು ಋಷಿಗಳು ಸೂಚಿಸಿದ್ದಾರೆ. ಯಾರಿಗೆ ಯಥಾಶಕ್ತಿ ತಥಾ ನಮಸ್ಕಾರ ಅಂತ, ಎಷ್ಟು ಶಕ್ತಿ ಇದೆ ಅಷ್ಟು ನಮಸ್ಕಾರ ಸಲ್ಲಿಸೋದು. ಈ ರೀತಿಯಲ್ಲಿ ಮಾಡಿದ್ರೆ ಶನೈಶ್ಚರನ ಕೃಪೆ ಖಂಡಿತ ಆಗುತ್ತೆ.
ನಿಜ.
ಬಹಳ ಮುಖ್ಯವಾಗಿ ಬೇಕಾಗಿರೋದು ಮನಸ್ಸು. ನಿರ್ಮಲವಾದ ಮನಸ್ಸಿನಿಂದ ನೀವು ಮಾಡಿದ್ರೆ ಶನಿ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ, ಸಂಶಯ ಇಲ್ಲ.
ಧನ್ಯವಾದಗಳು ಶಾಸ್ತ್ರಿಗಳೇ, ಸಾಕಷ್ಟು ಪರಿಹಾರವನ್ನು ಸೂಚಿಸಿದ್ರಿ ತಾವು. ಧನ್ಯವಾದ ತಮಗೆ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದಾಗಿತ್ತು ಇವತ್ತಿನ ಸಾಡೆ ಸಾತ್ ಸಂಕಷ್ಟ ವಿಶೇಷ ಕಾರ್ಯಕ್ರಮ. ಮತ್ತೆ ಮುಂದಿನ ಶನಿವಾರ ಇನ್ನೊಂದು ವಿಷಯ ವಸ್ತುಗಳೊಂದಿಗೆ ನೇರವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸೋದಕ್ಕೆ ಶಾಸ್ತ್ರಿಗಳು ನಮ್ಮೊಂದಿಗಿರ್ತಾರೆ. ಅಲ್ಲಿವರೆಗೂ ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.